ಒಂದು 10 ಪ್ಲೇಟ್ಗಳಲ್ಲಿ ಹಸಿ ಮಾಂಸ ಇಟ್ಟಿದ್ದೀವಿ, ಸೊಪ್ಪಿಟ್ಟಿದ್ವಿ ನಾಲ್ಕೈದು ಥರ, ಕಾಳು ಇಟ್ಟಿದ್ದೀವಿ, ಅಕ್ಕಿ, ಬೇಳೆ, ಜೋಳ, ರಾಗಿ ಇಂಥವೆಲ್ಲ ಇಟ್ಟಿದ್ದೀವಿ. ಕೆಲವೊಂದು ಹಣ್ಣು ತರಕಾರಿ ಇಟ್ಟಿದ್ದೀವಿ. ಒಳಗಡೆ ಒಂದು ಹುಲಿ, ಬೆಕ್ಕು, ನಾಯಿನ ಕಳಿಸಿದ್ವಿ. ಎಲ್ಲಿಗೆ ಹೋಗ್ತಾವು? ಹಣ್ಣು ತಿಂತವ? ತಿನ್ನಲ್ಲ. ಕಾಳು ತಿನ್ನಲ್ಲ, ಸೊಪ್ಪು ತಿನ್ನಲ್ಲ, ಡೈರೆಕ್ಟ್ ಮಾಂಸದ ಕಡೆ ಹೋಗ್ತವೆ. ಸೊ ಅದರದ್ದು ಆಹಾರ ಮಾಂಸ ಅಂತ ಡಿಸೈಡ್. ಈಗ ಒಂದು ಹಸುವು, ಎಮ್ಮೆ, ಕುರಿಯನ್ನು ಕಳಿಸಿದ್ವಿ ಒಳಗಡೆ. ಎಲ್ಲಿಗೆ ಹೋಗ್ತಾವು? ಕಾಳು ತಿಂತವ, ಹಣ್ಣು ತಿಂತವ, ಆದರೆ ಸೊಪ್ಪು ಕಾಣ್ತಾ ಇದ್ರೆ ಸೊಪ್ಪು ಕಡೆ ಹೋಗ್ತವೆ. ಆ ಮಾಂಸದ ವಾಸನೆ ಕೂಡ ನೋಡೋದು, ಅವು ಸತ್ತೋಗ್ತಾವಾಗಲೂ ಮಾಂಸ ಅಂತೂ ಮುಟ್ಟೋದು. ಸೊ ಅವ್ರದ್ದು ಆಹಾರ ಏನು ಅಂತ ಡಿಸೈಡ್. ಅದೇ ರೀತಿ ಈಗ ಪಕ್ಷಿಗಳನ್ನು ಕಳಿಸಿದ್ವಿ. ಪಕ್ಷಿಗಳು ಕೂಡ ಮಾಂಸ ಕೆಲವೊಂದು ತಿಂತವ, ಹಣ್ಣು ತಿಂತವ, ಆದರೆ ಕಾಳು ಕಾಣ್ತಾ ಇದ್ರೆ ಫಸ್ಟ್ ಅಲ್ಲಿಗೆ ಹೋಗ್ತವೆ. ಅದು ಅದರದ್ದು ಆಹಾರ ಅಂತ ಡಿಸೈಡ್. ಈಗ ಮನುಷ್ಯನ ಕಳಿಸಿದ್ವಿ ಒಳಗಡೆ, ಹಸಿ ಮಾಂಸ ತಿನ್ನಲ್ಲ, ಯಾಕೆ? ಅದು ಟೇಸ್ಟ್ ಇರಲ್ಲ. ಮತ್ತೆ ಸೊಪ್ಪು ತಿನ್ನಕ್ಕಾಗಲ್ಲ, ಕಾಳು ಬೇಯಿಸ್ಲಿಲ್ದಂಗೆ ಅಡಿಗೆ ಮಾಡ್ಕೊಳ್ಳಿಲ್ದಂಗೆ ತಿನ್ನಕ್ಕಾಗಲ್ಲ. ಮತ್ತೆ ಡೈರೆಕ್ಟ್ ತಿನ್ನಕ್ಕೆ ಏನಾಗೋದು? ಆ ವಾಸನೆ ಬರ್ತಾ ಇದ್ರೆ ಹಣ್ಣುಗಳದ್ದು, ಹಣ್ಣುಗಳೇ ತಿನ್ನಕ್ಕೆ ಹೋಗ್ತವೆ. ಸೊ ಇವನ ಆಹಾರ ಹಣ್ಣುಗಳು, ತರಕಾರಿ ಅಂತ ಡಿಸೈಡ್. ಅದೇ ರೀತಿಯಲ್ಲಿ ಪ್ರತಿಯೊಂದು ಪಕ್ಷಿ ಪ್ರಾಣಿ ತಮಗೆ ಭಗವಂತ ಏನು ಕೊಟ್ಟಿದ್ದಾನೆ ಎಂಬುದು ಗೊತ್ತು ಮಾಡಿಕೊಂಡು ಅದೇ ಆಹಾರ ತಿಂತಾ ಇರುವ ಅವಕ್ಕೆ 95%, 98% ರೋಗಗಳು ಇಲ್ಲ. ಮನುಷ್ಯಗೆ ಮಾತ್ರ ಯಾಕೆ ರೋಗಗಳು ಅಂತಂದ್ರೆ, ಇವನು ಎಲ್ಲಾರ್ದು ಆಹಾರ ಪ್ರಾಸೆಸ್ ಮಾಡಿಕೊಂಡು ತಿಂತಾನೆ. ಈಗ ಮಾಂಸ ಅವು ಪ್ರಾಣಿಗಳು ಹ್ಯಾಕ್ ತಿಂತಾವೆ, ಇವನು ತಿನ್ನೋಕ್ಕಾಗತ್ತಾ? ಆಗಲ್ಲ. ಮತ್ತೇನ್ ಮಾಡ್ತಾ ಇದ್ದಾನ? ಯಾವಾಗ ಇವನು ಬಿಸಿ ಮಾಡಿ, ಫ್ರೈ ಮಾಡಿ, ಅಡಿಗೆ ಮಾಡಿಕೊಂಡು ತಿಂತಾ ಇದ್ದಾನೋ, ಟೇಸ್ಟ್ಗೋಸ್ಕರ ಸ್ಪೈಸೀಸ್ ಹಾಕ್ತಾ ಇದ್ದಾನೋ, ಅದು ತಿನ್ನಕ್ಕಾಗ್ತಾ ಇದೆ. ಮತ್ತೆ ಅದೇ ರೀತಿ ಶಕ್ತಿ, ಆನೆಗೆ ಏನ್ ತಿಂತದಂತ ಅಷ್ಟು ಶಕ್ತಿ ಇದೆ, ಕುದುರೆ ಏನ್ ತಿಂತದಂತ ಅಷ್ಟು ಶಕ್ತಿ ಇದೆ ಅಂದ್ರೆ ಶಕ್ತಿ ಅವನ ದೇಹದಲ್ಲಿದೆ, ಆಹಾರದಲ್ಲಿ ಇಲ್ಲ ಅಂತ ಡಿಸೈಡ್ ಮಾಡಿ. ಮತ್ತೆ ಇವೆಲ್ಲ ಇಲ್ಲಿದ್ರ ಮೇಲೆ ನಾವು ಯಾಕೆ ಅದಕ್ಕೆ ಹೋಗ್ತಾ ಇದೀವಿ? ಯಾರು ಹಿರಿಯರು ತಿಂತಾ ಇದ್ದಾರೆ. ಹಿರಿಯರು ಯಾರು? ಅದೇ ಹಿರಿಯರು ಮುಂದಕ್ಕೆ ಹೋದ್ರೆ ಆದಿಮಾನವ. ಆದಿಮಾನವ ಅವನ ಒಂದು ಪ್ರಾಣಿ ಬಂದು ಕೊಂದು ತಿಂತಾ ಇದ್ದ. ಇವನಿಗೆ ಬೇರೆ ದಾರಿ ಇಲ್ಲ, ಬೇರೆ ಆಹಾರ ಗೊತ್ತಿಲ್ಲ. ಆವಾಗ ಅದನ್ನು ಕೊಂದು ಇವನು ತಿಂತಾ ಇದ್ದ. ಅವನಿಗೆ ಜ್ಞಾನ ಇಲ್ಲದಾಗ ತಿಂದಿದ್ದು ವಿಷಯ ಅದು. ಅವರು ನಮ್ಮ ಹಿರಿಯರು ಅಂತೇಳಿ ನಾವು ತಿಂತಾ ಬರ್ತಾ ಇದ್ವಿ. ಅದು ತಪ್ಪು. ಇವತ್ತು ನಮಗೆ ಗೊತ್ತಿದೆ ಯಾವ ಆಹಾರದಲ್ಲಿ ಏನು ಪ್ರೋಟೀನ್ಸ್ ಇದಾವ, ಏನು ಮಿನರಲ್ಸ್ ಇದಾವ, ಎಂತ ತಗೋಬೇಕು, ಎಲ್ಲ ಡೀಟೇಲ್ ಆಗಿ ಕೊಡ್ತಾನೆ, ಎಂಥ ವಿಟಮಿನ್ ಯಾವ ಪದಾರ್ಥದಲ್ಲಿ ಇದೆ ಅಂತೇಳಿ. ಮತ್ತೆ ಇದು ಇದ್ದ ಮೇಲೆ ಅದು ಯಾಕೆ ತಿನ್ನಬೇಕು ಎಂಬುದು ನಮಗೆ ಪ್ರಜ್ಞೆ ಬರಬೇಕು. ಈ ವಿಷಯಗಳು ಅವ್ರಿಗೆ ತಿಳಿಸಿದರೆ ನೀವು ತಿನ್ನೋ ಆಹಾರ ಇದೈತಪ್ಪ, ನಿಮ್ಮ ಇಷ್ಟ, ತಿಂತೀರಾ ಬಿಡ್ತೀರಾ. ಇನ್ನೊಂದು ವಿಷಯ, ಮನೆಯಲ್ಲಿ ನಮಗೆ ಪ್ರೀತಿಯಾದವರು ತೀರ್ಕೊಂಡಿದ್ದಾರೆ, ಬಹಳ ಪ್ರೀತಿ. ಮತ್ತೆ ಮನೆಯಲ್ಲಿ ಇಟ್ಕೊಂತೀವ? ಆ ಶರೀರವನ್ನು ತೆಗೆದು ಹೊರಗಿಡ್ತೀವ? ಹೊರಗಿಡ್ತೀವಿ. ಯಾಕಿಡ್ತೀವಿ? ಡಿಕಂಪೋಸ್ ಆಗಿ ವಾಸನೆ ಬರುತ್ತೆ, ಕಿವಿ ಮೂಗುಗಳಿಂದ ಬ್ಯಾಕ್ಟೀರಿಯಾ ಬರುತ್ತೆ ಅಂತೇಳಿ ಅದನ್ನು ತಗೊಂಡೋಗಿ ಹೊರಗಿಡ್ತೀವಿ. ಮತ್ತೆ ನಾವು ಮಾಂಸಾಹಾರ, ಈ ಪ್ರಾಣಿ ಪಕ್ಷಿಗಳು ಸತ್ತ ಮೇಲೆ ಅದೇ ವಾಸನೆ ಡಿಕಂಪೋಸ್ ಆಗಿ ಮತ್ತೆ ಬ್ಯಾಕ್ಟೀರಿಯಾ ಉಂಟಾಗೋದಿಲ್ವಾ? ನ್ಯಾಚುರಲ್. ಎಲ್ಲ ಸತ್ತು ಪ್ರಾಣಿಗಳಿಗೂ ಅದೇ ರೀತಿ ಆಗುತ್ತೆ. ಒಂದು ಇಲಿ ಮನೆಯಲ್ಲಿ ಸತ್ತೋಯ್ತು, ಎಷ್ಟು ವಾಸನೆ ಬರುತ್ತೆ? ಹುಡುಕಾಡಿ ಹುಡುಕಾಡಿ ಅದನ್ನು ತೆಗೆದು ಬಯಲ. ಅದೇ ರೀತಿ ಅಂಥ ಆಹಾರವನ್ನು ನಿಮ್ಮ ಹೊಟ್ಟೆಯಲ್ಲಿ 48 ಗಂಟೆ, 72 ಗಂಟೆ ಇಟ್ಕೊಂಡ್ರೆ ಏನಾಗುತ್ತೆ? ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಅಂತೇಳಿ, ಹೌದಪ್ಪ ಅಂತೇಳಿ ಜಸ್ಟ್ ಯೋಚನೆ ಬರುತ್ತೆ. ಇನ್ನೊಂದು ವಿಷಯ, ಮನೆಗೆ ಹೋಗಿ ಯಜಮಾನ ಬಜಾರ್ಗೆ ಹೋಗಿ 1 ಕಿಲೋ ಮಾಂಸ, 1 ಕಿಲೋ ಟೊಮೊಟೊ ಹಣ್ಣು ತಂದಿದ್ದಾರೆ. ಮನೆಯವರು ಟೊಮೊಟೊ ಹಣ್ಣು ಎರಡು ಕೆಟ್ಟೋಗಿದ್ರೆ ಬೀಸಾಕ್ತಾರೆ. ಆ ತಂದಿದ್ದು ಮಾಂಸ ಯಾವಾಗ ಕಟ್ ಮಾಡಿದಾರೋ, ಅದಕ್ಕೇನಾದರೂ ರೋಗ ಇತ್ತು, ಇವ್ರಿಗೇನೇನು ಗೊತ್ತಾಗುತ್ತಾ? ಮತ್ತೆ ರಿಸ್ಕ್ ತಗೊಳ್ಳಲ್ವಾ? ಯಾಕೆ ಬೇಕಾಗಿದೆ ಇದು? ನಮಗೆ ಬೇರೆ ಆಹಾರ ಸಿಗುವಾಗ ಇದು ಯಾಕೆ ಬೇಕಾಗಿದೆ ಎಂಬುದು ಯೋಚನೆ ಮಾಡಿದರೆ ಅವಾಗ ಗೊತ್ತಾಗುತ್ತೆ. ಇನ್ನು ಮಾಂಸದಲ್ಲಿ ಇಷ್ಟ ಇರೋರು ವಿತಂಡವಾದ ಮಾಡ್ತಾರೆ. ಏನು ಅಂತೇಳಿ, ಅಯ್ಯೋ ನೀವೇನು ಪಾಪ ಅಂತೀರಿ, ಕೊಯ್ಬಾರ್ದು ಅದು ಇದು ಅಂತೀರಿ, ಮತ್ತೆ ನೀವು ಕಾಯಿ ಪಲ್ಯ ಕಟ್ ಮಾಡೋದಿಲ್ವಾ? ಅದಕ್ಕೆ ಹಿಂಸೆ ಆಗೋದಿಲ್ವಾ ಕೇಳ್ತಾರೆ. ಮತ್ತೆ ನಮ್ದು ಸಮಾಧಾನ ಇರಬೇಕಲ್ಲ. ಈಗ ಒಂದು ಕುರಿ ಕಾಲು ಕಟ್ ಮಾಡಿದ್ದೀವಿ, ಮತ್ತೆ ಬರುತ್ತಾ? ಅದೇ ಹಣ್ಣು ತೆಗೆದ್ರೆ, ಒಂದು ರೆಮ್ಮೆ ಕಟ್ ಮಾಡಿದ್ರೆ ಮತ್ತೆ ಬರುತ್ತೆ. ಸೊ ಅದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಇಲ್ಲ.